Mia Khalifa.
Mia. Hi guys, ನಾನು ನಿಮ್ಮ ಪ್ರೀತಿಯ Nandishh_Star.
ಬಟ್ಟೆ ಹಾಕೋತಿಯ ಬರ್ಲಾ ಈಗ?
ನಮ್ಮಮ್ಮ ಆರ್ಡ್ರು ಕೇಳಲೇಬೇಕು. ಸೊ ಓಕೆ, ಇವತ್ತಿನ ಕಂಟೆಂಟ್ ಏನಪ್ಪ ಅಂದರೆ, ಬಿಗ್ ಬಾಸ್ ಈ ಮಂತಲ್ಲಿ ಸ್ಟಾರ್ಟ್ ಆಗ್ತಾ ಇದೆ ಕನ್ನಡದು. ಸೊ ನಮ್ಮ ಫ್ರೆಂಡ್ಸ್ಗೆ ಫೋನ್ ಮಾಡಿಬಿಟ್ಟು ಅವ್ರ ಪ್ರಕಾರ ಯಾರು ಬಿಗ್ ಬಾಸ್ಗೆ ಹೋಗಬೇಕು ಅಂತ ಕೇಳೋಣ. ಬನ್ನಿ ಸ್ಟಾರ್ಟ್ ಮಾಡೋಣ. ಫಸ್ಟ್ ಬಂದು ನಮ್ಮ ಪ್ರಾಣ ಗೆಳೆಯ ಮುದ್ದು ಗಣೇಶ್ ರೆಡ್ಡಿ ಅವ್ರಿಗೆ ಫೋನ್ ಮಾಡೋಣ. ಅವ್ರು ಸೋಡಾ ಬಾಯ್ ಎತ್ತವ್ರೆ. ಹಲೋ, ಏ ವ್ಲಾಗ್ ಮಾಡ್ತಾ ಇದ್ದೀನಿ.
ಹಾ. ಹಾ.
ನಾನೊಂದು ಕ್ವಶನ್ ಕೇಳ್ತೀನಿ, ಆನ್ಸರ್ ಹೇಳಿ ಮಾಡಬೇಕು.
ಏನ್ ಆನ್ಸರ್?
ಈ ಸಲ ಬಿಗ್ ಬಾಸ್ ಕನ್ನಡಗೆ ನಿನ್ನ ಪ್ರಕಾರ ಇಬ್ರು ಯಾರು ಹೋಗ್ಬೇಕು?
ಹಾ. ಯಾರು ಆಚೆಯವರ ನಮ್ಮವರ?
ಯಾರಾಗ್ಲಿ ಕನ್ನಡ ಬಿಗ್ ಬಾಸ್ಗೆ ಯಾರು ಹೋಗ್ಬೇಕು ನಿನ್ ಪ್ರಕಾರ? ನಿನ್ಗೆ ಇಷ್ಟ ನೋಡಕ್ಕೆ ಯಾರು ಹೋಗ್ಬೇಕು?
ನಾನೇ ಹೋಗ್ಬೇಕು.
ನೀನೇ ಹೋಗ್ಬೇಕಾ? ಲೋ
ನೋಡಕ್ ಸ್ವಲ್ಪ ಸೈಲೆಂಟ್ ಆಗಿ ಕಾಣಿಸ್ತಾರೆ, ಬಟ್ ಸಖತ್ ಗೋಳಿಕತಾರೆ ನಮ್ಮ.
ಕನ್ನಡ ಸೆಲೆಬ್ರಿಟಿನ ಬೇರೆ ಸೆಲೆಬ್ರಿಟಿನ?
ಲೇ, ತಿಕಾ ಮುಚ್ಕೊಂಡು ಯಾರೋ ಇಬ್ರು ಹೇಳಲ್ಲ, ನಿನ್ಗೆ ಯಾರು ಇಷ್ಟನೋ ಅವರು.
ಮಿಯಾ ಖಲೀಫಾ,
ಮಿಯಾ. ಆಮೇಲೆ
ಜಾನಿ ಸಿನ್ಸ್.
ಅವ್ರೇ ಅಣ್ಣ ತಮ್ಮಂದ್ರೇನೋ ಹೋಗಕ್ಕೆ?
ಒಳ್ಳೆ ಒಳ್ಳೆ ಆರ್ಭಟ ಇರುತ್ತೆ. ಟ್ವಿಸ್ಟ್ ಮೇಲ್ ಟ್ವಿಸ್ಟ್, ಟ್ವಿಸ್ಟ್ ಮೇಲ್ ಟ್ವಿಸ್ಟ್, ಟ್ವಿಸ್ಟ್ ಮೇಲ್ ಟ್ವಿಸ್ಟ್ ಇರುತ್ತೆ. ಸೈಕ್ ಆಗಿರುತ್ತೆ.
ಬಿಡಪ್ಪ, ಫಸ್ಟ್ ಫೋನ್ ಮಾಡಿ ನಿನ್ಗೆ.
ಅದೊಂದು ಆಸೆ.
ಸಂಸಾರಿಕ ಅಕೌಂಟ್ ನಂದು ಯೂಟ್ಯೂಬು. 18+ ಮಾಡ್ತಾ ಇದೆಯಲ್ಲೋ, ಇಡೋ ಫೋನು ಮಗನೇ, ಆಮೇಲೆ ಮಾಡ್ತೀನಿ ಇರು. ಮಿಯಾ ಖಲೀಫಾ ಅಂತೆ. ಜನ ನೋಡೋರು 24/7 ನೋಡ್ತಾರೆ ಹಾಕೊಂಡ ಆಮೇಲೆ ಊಟಲ್ಲಿ. ಸೊ ಓಕೆ, ಒಬ್ರಿಗೆ ಮಾಡಿದ್ರಿ, ಅವ್ರು ಒಳ್ಳೆ ಆನ್ಸರ್ ಕೊಟ್ರು. ಈಗ ನೆಕ್ಸ್ಟ್ ನಮ್ಮ ಪ್ರಾಣ ಗೆಳೆಯ ಶ್ರೀನಿವಾಸ್ ಆರ್ ಬುಲೆಟ್ ಬೈಕ್ ಮಾಡೋಣ. ಎತ್ತುತ್ತಾನೋ ಇಲ್ವೋ ನೋಡೋಣ. ಅಯ್ಯ ಹಲೋ, ಏಯ್ ಒಂದು ನಿಮಿಷ ಕೇಳಿಸ್ಕೊಳ್ಳೋ, ವ್ಲಾಗ್ ಮಾಡ್ತಾ ಇದ್ದೀನಿ, ಅಫಿಷಿಯಲ್ ಆಗಿರೋ.
ಏನಪ್ಪಾ ಅಂತ?
ಏ ಸೂಳಿ ಮಗನ ಏನೋ ಬೈತಾವ ನೀನು ಅಂತಾರೆ.
ಏಯ್, ನಾನು ಈಗ ಒಂದು ಕ್ವಶನ್ ಕೇಳ್ತೀನಿ, ಆನ್ಸರ್ ಮಾಡು.
చెప్పురా చెప్పు, ఏం కావాలి చెప్పు, నా ప్రాణం కావాలా?
ಹಲೋ, ಬಿಗ್ ಬಾಸ್ ಈ ಸಲ ಯಾರು ಹೋಗ್ಬೇಕು ಮಚ್ಚ ಇಬ್ರು ನಿನ್ ಪ್ರಕಾರ?
ಇನ್ನೊಬ್ರು ತುಂಬಾ ಜೂಮಲ್ಲಿ ಇರೋದು ಯಾರ್ರಿ ಇವಾಗ? ನಮ್ ಸ್ಟಾರ್ ಅವ್ರು ಹೋದ್ರೆ ನೋಡ್ರಿ ಚೆನ್ನಾಗಿ.
ಯಾರು ಹೇಳ? ಯಾರು?
ನಮ್ Nandishh_Star.
ಲೋ, ನಾನು ಸೆಲೆಬ್ರಿಟೀಸ್ ಬಗ್ಗೆ ಮಚ್ಚ ಮಾತಾಡ್ತಾ ಇರೋದು.
ಯಾರೋ ಸೆಲೆಬ್ರಿಟಿ ಮುಂದಾಗೋ ಸೆಲೆಬ್ರಿಟಿ ಬಗ್ಗೆ ಮಾತಾಡ್ತೀನಿ ಮಚ್ಚ.
ಏ ಬಿಡ, ಪ್ರೋಮೋಗ್ ಆಯ್ತು ಲೋ. Thank you ಮಚ್ಚ, ಲವ್ you. ನಿಂದು ತಾಯಿ ಗುಣ.
ಯಾಕೆ ಕಳಿಸ್ತೀರಾ ಹೀಗೆ?
ಈ ತರ ಒಳ್ಳೆ.
ಈ ತರ ಇದು ಕಣ್ರಿ, ಇದು ನಮ್ಮ ಹುಡುಗ ಅಂದ್ರೆ. ಅದಕ್ಕೆ ಮಚ್ಚ ಪ್ರಾಣ ಸ್ನೇಹಿತ ಅಂತ ಹೇಳಿ ನಿನಗೆ ಎಂಟ್ರಿ ಕೊಟ್ಟೆ ನಾನು.
Thank you, thank you.
Thank you. ಆಯ್ತು, ಈಗ ಹಚ್ಕೊಂಡು ಫೋನ್ ಇಡು, ಇನ್ನಿಬ್ರಿಗೆ ಮಾಡಬೇಕು. ನಮ್ಮ ಹುಡುಗ ಮನ್ಸು ಗೆದ್ಬಿಟ್ಟ ನಂದು, ನೀನೇ ಹೋಗು ಮಚ್ಚ ಅಂದ್ಬಿಟ್ಟ.
ಅಳು ಬರ್ತೈತೆ, ಟೈಮ್ ಇಲ್ಲ, ವ್ಲಾಗ್ ಕಂಟಿನ್ಯೂ ಮಾಡೋಣ. ಸೊ ಓಕೆ, ಇಬ್ರು ಆಯಿತು, ಇನ್ನು ಇಬ್ರಿಗೆ ಮಾಡೋಣ. ನೆಕ್ಸ್ಟ್ ನಮ್ಮ ಪವನ್, ನಮ್ಮ CR, ನಮ್ಮ ಕ್ಲಾಸ್ CR phone ಮಾಡೋಣ. ಎತ್ತುತ್ತಾನೋ ಇಲ್ವೋ CR. ಮೊದ್ಲು
ಅವ್ರು ಯಾವ ಟೈಮಲ್ಲಿ ಏನು ಮಾತಾಡ್ತಾರೋ ಅವ್ರ ಜ್ಞಾನನೇ ಇಲ್ಲ ಅವ್ರಿಗೆ.
ಎತ್ತು ಫೋನ್, ಎತ್ತು, ಎತ್ತದ.
ಏನೋ ಮನೆ.
ಎಲ್ಲಿದ್ಯೋ? ನಾನು ವ್ಲಾಗ್ ಮಾಡ್ತಾ ಇದ್ದೀನಿ, ಸ್ವಲ್ಪ ಅಫಿಷಿಯಲ್ ಆಗಿರ್ರಿ.
ಹ್ಮ್.
ನಾನೊಂದು ಕ್ವಶನ್ ಕೇಳ್ತೀನಿ, ಆನ್ಸರ್ ಮಾಡು.
ಹ್ಮ್. ಯಾವ್ದ?
ಈ ಸಲ ಬಿಗ್ ಬಾಸ್ ಈ ತಿಂಗಳು ಸ್ಟಾರ್ಟ್ ಆಯ್ತಾಯ್ತಲ್ಲ, ನಿನ್ ಪ್ರಕಾರ ಇಬ್ರು ಯಾರು ಹೋಗ್ಬೇಕು?
ಹಾ.
ನಿನ್ಗೆ ಇಷ್ಟ ಇರೋರು ಇಬ್ರು ಯಾರು?
ಒಂದು ಶ್ರೀನಿವಾಸು.
ಶ್ರೀ ಲೇ, ನಾನು ಸೆಲೆಬ್ರಿಟೀಸ್ ಬಗ್ಗೆ ಮಾತಾಡ್ತಾ ಇರೋದಲ್ಲಿ ಯಾರು ಹೋಗ್ಬೇಕು?
ಇನ್ಸ್ಟಾಗ್ರಾಮ್ ಅಲ್ಲಿ ಅಂದ್ರೆ ನಮ್ ಶರತ್ ಕನ್ನಡಿಗ ಅಥವಾ ಅಂದ್ರೆ ಇವರು ಸುದೀಪ್ ಬ್ಲಾಗ್ಸ್.
ಅವ್ರಿಬ್ರಲ್ಲಿ ಒಬ್ರು ಹೋಗ್ಬೇಕಾ?
ಹಾ, ಅವ್ರಿಬ್ರಲ್ಲಿ ಒಬ್ರು.
ಇನ್ನೊಬ್ರು?
ಇನ್ನೊಂದಂದ್ರೆ ನಮ್ಮ ಕಬ್ಜಾ ಹೋಗ್ಬಿಡ್ಲಿ ಕಣ.
ಕಬ್ಜಾ ಅನ್ಕೊಂಡೆ, ಯಾಕೆ ಇನ್ನ ಆನ್ಸರ್ ಕೊಡ್ಲಿಲ್ಲ?
ಹಾ.
ಕಬ್ಜಾ ಅಲ್ಲಿ ಹೋಗಿ ಫುಲ್ಲು ವಾಕ್ ಮಾಡ್ಬಿಡ್ತಾರೆ, ಬಿಗ್ ಬಾಸ್ ಒಳ್ಳೇದಾಗ್ಲಿ ಅಂತ.
ಹಾ. ಹಾ, ನಮ್ ಕಬ್ಜಾ ಹೋಗ್ಬಿಡ್ಲಿ ಗೆಲ್ಲ ಗಂಟ ಒಳ್ಳೆ.
ಈಗ ಅಕಸ್ಮಾತ್ ಮಧ್ಯ ಏನಾರ ಸೋತ್ ಬಂದ್ಬಿಟ್ರೆ ಬಿಗ್ ಬಾಸ್ ಗೆಲ್ಲೋ ಗಂಟ ಚಾಮುಂಡಿ ಬೆಟ್ಟಕ್ಕೆ ಒಂದ್ 4 ಸಲ ಹೋಗಿ ಬಂದ್ಬಿಡ್ತಾರೆ ಪಾದಯಾತ್ರೆಗೆ.
ಹಾ. ಚಾಮುಂಡಿ ಬೆಟ್ಟಕ್ಕೂ.
ನನ್ನನ್ನು 3 ತಿಂಗಳು ಮಲಗಿಸ್ಬಿಟ್ರಿ ನೀವು ಮನೇಲಿ.
ಸರಿ ಹೋಗ್ಲಿ, ಮಾಡ್ತೀನಿ ಇರು.
ಹಾ, ಸರಿ.
ನಮ್ಮ ಹುಡುಗ ಒಬ್ನೇ ಪರ್ಫೆಕ್ಟ್ ಆನ್ಸರ್ ಕೊಟ್ಟಿದ್ದು. ಇನ್ನೊಬ್ರ ಹೆಸರು ಹೇಳಿ ನಗು, ಕಬ್ಜಾ ಅವ್ರು ಹೋಗ್ಬೇಕಂತೆ. ಅವರು ಹೋಗ್ಲಿ, ಹೋಗ್ಬಿಟ್ಟು ಅವರು ಸೋತೋದ್ರೆ ಹೇಳದ್ನಲ್ಲ, ಅಕಸ್ಮಾತ್ ಅವ್ರು ಏನೋ ಮಧ್ಯಾಹ್ನ ಸೋತೋದ್ರೆ ಬಿಗ್ ಬಾಸ್ ಒಳ್ಳೇದಾಗ್ಲಿ ಅಂತ ಪಾದಯಾತ್ರೆಗೆ ಹೋಗ್ಬಿಡ್ತಾರೆ ಅವರು. ಅದು ರಿಯಾಲಿಟಿ ಅಂದ್ರೆ. ಓಕೆ, ಸೊ ಓಕೆ ಗಾಯ್ಸ್, ಇವಾಗ ಒಬ್ರು ಲಾಸ್ಟ್ ಕಾಲ್ ಮಾಡೋಣ. ಯಾರಿಗೆ ಮಾಡೋದು? ನಮ್ಮ ಅಕ್ಕ ಒಬ್ರು ಅವರೇ RNS ಅಲ್ಲಿ ಕಲ್ಚರಲ್ಲು. ನೋಡೋಣ ಅವ್ರ ಫೋನ್ ಎತ್ತುತ್ತಾರ ಇಲ್ವಾ ಅಂತ. Let's go. Copyright ಬರುತ್ತೆ.
ಹೇಳಿ.
ಹೇಳಿ, ಬ್ಯುಸಿ ಇದ್ರಾ?
ಇಲ್ಲ ಅಪ್ಪ.
ಏನೋ ಮಾಡ್ತಾ ಇದ್ದೀರಾ ಮತ್ತೆ?
ಏನು ಮಾಡ್ತಿಲ್ಲ.
ಏನೋ ಮಾಡ್ತಾ ಇಲ್ವಾ? ಸರಿ, ನಾನು ಈಗ ಒಂದು ವ್ಲಾಗ್ ಮಾಡ್ತಾ ಇದ್ದೀನಿ.
ಸರಿ.
ನನಗೀಗ ಒಂದು ಕ್ವಶನ್ ಕೇಳ್ತೀನಿ, ಆನ್ಸರ್ ಮಾಡಿ.
ಸರಿ.
ಏನಪ್ಪ ಅಂದರೆ, ಈ ತಿಂಗಳು ಬಿಗ್ ಬಾಸ್ ಸ್ಟಾರ್ಟ್ ಅಲ್ವಾ?
ಹ್ಮ್.
ಸೊ ನಿಮ್ಮ ಪ್ರಕಾರ ಇಬ್ರು ಯಾರು ಹೋಗ್ಬೇಕು? ನಿಮ್ಗೆ ಇಷ್ಟ ಸೆಲೆಬ್ರಿಟಿ
ನಿಜ ಹೇಳ.
ಹೇಳಿ, ಕೇಳಿಸ್ಕೊಂಬಿಡೋಣ.
ನಾನ್ ಬಿಗ್ ಬಾಸ್ ನೋಡಲ್ಲ.
ಈ ಕಿವಿಲಿ ಗುಗ್ಗೆ ಪಗ್ಗೆ ಇದ್ರೆ ನೀಟಾಗಿ ಕೇಳೋದೇ ಇಲ್ಲ. ಏನಂದೆ ಇನ್ನೊಂದ್ಸಲ ಹೇಳು.
ನಾನ್ ಬಿಗ್ ಬಾಸ್ ನೋಡಲ್ಲ.
ಬಿಗ್ ಬಾಸೇ
ನೋಡಲ್ಲ.
ವಾ,
ಫಾಲೋ ಆಗಲ್ಲ.
ಎಂಥವ್ರಿಗೆ ನಾನು ಕ್ವಶನ್ ಕೇಳಿದೆ ಅಂತ ಇವಾಗ ರಿಗ್ರೆಟ್. ಅದು ಲಾಸ್ಟ್ ಕಾಲು ನಿಮಗೆ ಮಾಡಬೇಕು ಅಂತ ಮಾಡಿದೆ, ಎಂತ ಒಳ್ಳೆ ಆನ್ಸರ್ ಕೊಟ್ರಿ ಬಿಡಿ.
ರಿಗ್ರೆಟ್ ಎಲ್ಲ ಅಲ್ಲ.
What nonsense it is.
ಏನಕ್ಕೆ ನೋಡೋದ?
ಸುಮ್ನೆ ಇಂಟ್ರೆಸ್ಟ್ ಇಲ್ಲ, but on one condition.
interest ಹೇಳಿ.
ನೀವ್ ಹೋದ್ರೆ ನಾನ್ ನೋಡ್ತೀನಿ.
ನಾನು
ಏಯ್,
ಮೊನ್ನೆ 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 ಇಲ್ಲ ಇಲ್ಲ, ಮೊನ್ನೆ ಮೊನ್ನೆ ಇದೊಂದು.
ನೆಲ್ಸ್ ನೆಲ್ಸ್ ನೆಲ್ಸ್.
ಅಯ್ಯೋ ಅಕ್ಕ, ಯಾಕಕ್ಕ ಈ ತರ ಎಮೋಷನಲ್ ಡ್ಯಾಮೇಜು?
ನೀವ್ ಹೋದ್ರೆ ನಾನು
ಮಾತೇ ಇಲ್ಲ.
ಎವ್ರಿ ವೀಕ್ ಏನದು, ಎವ್ರಿ ವೀಕ್ ಅದೇ ನಾಮಿನೇಷನ್, ಎಲೆಕ್ಷನ್.
ಇವು ನಾಮಿನೇಷನ್ ಅಲ್ಲ, ಊಟ್ಸ್ ಅಲ್ಲಿ ಬರುತ್ತೆ 24 ಅವರ್ಸ್.
Yeah, that one.
ಆ ಎಪಿಸೋಡು ನೋಡ್ಬಿಡಿ.
I vote for you.
Oh thank you, thank you ಬಿಡಿ, ಮನ್ಸಿಗೆದ್ಬಿಟ್ರಿ.
ಎಷ್ಟ್ ಜನ ಗೆಲ್ತಾರೋ ಅದು ಇರೋ ಒಂದ್ ಮನ್ಸು.
ಓ ಮೈ ಗಾಡ್, I ಬಿಡ್ರಿ, ಇವೆಲ್ಲ ಹೇಳಕ್ಕಾಗಲ್ಲ, ಕಂಟೆಂಟ್ ಐತಿ, ವಿಡಿಯೋ ಆನ್ ಐತೆ. Okay, thank you.
Thank you, thank you.
Okay guys, ಮನ್ಸು ಗೆದ್ಬಿಟ್ರು, ಏನು ಹೇಳಕ್ ಮನ್ಸೆ ಮಾತೇ ಇಲ್ಲ, ಎಲ್ಲ ನಾನೇ ಹೋಗ್ಬೇಕು ಅಂತವ್ರೆ. ನೋಡಿ ಬಿಗ್ ಬಾಸ್ ಏನಾರ ಆಪ್ಷನ್ ಇದ್ರೆ ಬರ್ತೀನಿ ನಾನು. ಜೋಕ್ಸ್ ಅಪಾರ್ಟ್, ಇವತ್ತಿನ ಕಂಟೆಂಟ್ ಇಷ್ಟೇ, ಸುಮ್ಮನೆ ಇದ್ದು ಅಂತ ಮಾಡಿದೆ ಒಳ್ಳೆಯ ಕಂಟೆಂಟು ಅಂತ. And more over special thanks ಏನಪ್ಪ, ನಂದು 20K ಆಗ್ತಾ ಬಂತು. ಏನೂ ಇಲ್ಲ, ಝೀರೋಯಿಂದ ಸ್ಟಾರ್ಟ್ ಮಾಡಿರೋದು, ಇಲ್ಲಿ ಗಂಟ ತಂದಿದ್ದೀರಾ, ಹಾಗೆ ತಂದ್ಕೊಂಡೋಗ್ಲಿ, ನಮ್ಮದೇನೈತೆ, ನಾವು ನಂಬೋದು ದೇವರು ಅಷ್ಟೇ. ದೇವರ ಆಶೀರ್ವಾದ ಅಂತ ಹೋಗ್ತಾ ಇರೋದು, ನಮ್ಮ ಅಮ್ಮನ ಆಶೀರ್ವಾದ, ನನ್ನ ದೇವ್ರು, ನಾನು ನಂಬಿರೋ ದೇವ್ರ ಕೃಪೆ ಎಲ್ಲ ಚೆನ್ನಾಗಿ ನಡೀತೈತೆ. ಸೊ ಹಂಗೆ ಸಪೋರ್ಟ್ ಮಾಡಿ. ಆ್ಯಂಡ್ ಇನ್ಮೇಲೆ 2 ಡೇಸ್ಗೆ ಒಂದು ವ್ಲಾಗ್ ಬಿಡ್ತೀನಿ, ಎಲ್ಲ ಕಂಟೆಂಟ್ ರೆಡಿ ಮಾಡಿದ್ದೀನಿ, ಶಾರ್ಟ್ ಫಿಲಮ್ಸ್ ನಡೀತಾ ಇದೆ, ಎಲ್ಲ ನಿಮ್ಮ ಆಶೀರ್ವಾದ. ಬರ್ತೀನಿ, ನಿಮ್ಗೆ ಎಂಟರ್ಟೈನ್ ಮಾಡ್ತೀನಿ, ಅಷ್ಟೇ ನನ್ನ ಕೆಲಸ. ನನ್ನ ಖುಷಿಗೇನು ಮಾತು ಬರ್ತಾ ಇಲ್ಲ, ಸೊ ಹಂಗೆ ಸಪೋರ್ಟ್ ಮಾಡಿ. And love you so much. Jai Shriram, Jai D boss.